ಕವಿತಾ ಗರ್ಭಿಣಿ ಎಂದು ರಿಪೋರ್ಟ್ ಬಂದ ದಿನ ಎಲ್ಲರಿಗೂ ಖುಷಿಯೋ ಖುಷಿ. ಹೊಸದಾಗಿ ಬಂದ ಶಬ್ದವೇದಿ ಚಿತ್ರವನ್ನು ಕವಿತಾ ದಂಪತಿಗಳು ಥಿಯೇಟರ್ನಲ್ಲಿ ನೋಡಿದ್ದೇ ಕೊನೆ. ಅವರಿಬ್ಬರ ಖುಷಿಗೆ ತಾತ್ಕಾಲಿಕ ವಿಘ್ನವಾಯಿತು. ಈ ಹೊಸ ಅತಿಥಿಯ ಆಗಮನದ ಸುದ್ದಿ ಗೊತ್ತಾಗ್ತಾ ಇದ್ದಂತೆ ಆಪ್ತರು, ಬಂಧುಗಳು, ಸ್ನೇಹಿತರು ಕವಿತಾಳ ಬಗ್ಗೆ ವಿಶೇಷ ಕಾಳಜಿ ಮಾಡಲು ಆರಂಭಿಸಿದರು. ಪ್ರಾರಂಭದಲ್ಲಿ ಅವರತ್ತೆ ಪ್ರೀತಿಯಿಂದ ಇದ್ದರೂ 5-6 ತಿಂಗಳಾಗುತ್ತಿದ್ದಂತೆ ಆಧಾರವಿಲ್ಲದ ತಮ್ಮ ಆಲೋಚನೆಗೆ ಬದ್ಧರಾಗಿ ವರಸೆ ಬದಲಾಯಿಸಿದರು. ಹೆಣ್ಣು ಮಗು ಹುಟ್ಟುತ್ತೆ, ನೀನು ಮಲಗುವ ರೀತಿ, ಕುಳಿತುಕೊಳ್ಳುವ ರೀತಿ ಹಾಗನಿಸುತ್ತೆ ಎಂದು ದರ್ಪ ತೋರ್ತಾ ಇದ್ರು. ಕ್ರಮೇಣ ಅದೇ ಮಾತುಗಳು ಕವಿತಾಗೆ ಮುಳ್ಳುಗಳಾಗಿ ಕಾಡಿ ಕರ್ಕಶ ಅನಿಸುತ್ತಿದ್ದವು. ಮೊದಮೊದಲು ಕವಿತಾ ಗಂಡನು ಆರಾಮವಾಗಿದ್ದ ಅನಿಸಿತ್ತು. ಅಮ್ಮನ ಮಾತುಗಳು ಅವನಿಗೆ ಗಂಡು ಮಗು ಹುಟ್ಟುತ್ತಿಲ್ಲ ಅನ್ನುವ ಕೊರಗು ತರಿಸಿದ್ದು ನಿಜ. ಆದರೆ ಅದನ್ನು ತೋರಗೊಡದೆ ಹೆಂಡತಿಗೆ ಕೊರತೆಯಾಗದಂತೆ ನೋಡ್ಕೋತಾ ಇದ್ದ. ಆದ್ರಿಂದ ಕವಿತಾಳ ಕೊರತೆ ನೀಗಿತ್ತೇ ವಿನಃ ಕೊರಗು ನೀಗಲಿಲ್ಲ. ಇನ್ನೇನು ಸೀಮಂತ ಕಾರ್ಯ ಆಗಬೇಕು ಅನ್ನುವಾಗಲೇ ಕವಿತಾಳ ಅತ್ತೆ, ಹುಟ್ಟುವ ಮಗು ಹೆಣ್ಣು ಅಂತ ಗೊತ್ತಾದ ಮೇಲೂ ಆ ಆಡಂಬರ ಬೇಕಾ ಎಂದು ಮಗನ ಕೈ ತಡೆದರು. ಸೂಕ್ಷ್ಮ ಮನಸ್ಸಿನ ಕವಿತಾ ಗಂಡನ ಮನೆಯವರ ತಾತ್ಸಾರವನ್ನು ಗಮನಿಸಿ ತವರು ಮನೆಯವರಿಗೆ ಫೋನ್ ಮಾಡಿ, ನನಗೆ ಸೀಮಂತ ಬೇಡ, ಅದೆಲ್ಲ ಯಾಕೆ, ನನಗಿಷ್ಟ ಇಲ್ಲ, ಯಾರು ಏನೂ ತರಬೇಡಿ, ಬರಬೇಡಿ ಎಂದು ಹಠ ಹಿಡಿದಳು. ಆದರೆ ಕವಿತಾಳ ತವರು ಮನೆಯವರು ಬಿಡಬೇಕೆ? ಅದ್ದೂರಿಯಾಗಿ ಸೀಮಂತ ಕಾರ್ಯ ಮಾಡಿ ಕರೆದುಕೊಂಡು ಹೋಗಲು ಹೊಸ ಸೀರೆ, ಹಸಿರು ಹರಳಿನ ಉಂಗುರ ಸಹಿತ ಬಂದು ಸೀಮಂತ ಶಾಸ್ತ್ರಕ್ಕೆಂದು ಕೂರಿಸಿದಾಗ ಕವಿತಾಳ ಗಂಡನ ಸಂಬಂಧಿಯೊಬ್ಬರು ಸಿಹಿ ಖಾರ ತಿಂಡಿಗಳಿರುವ ಹರಿವಾಣಗಳನ್ನು ಹಿಡಿದು ಯಾವುದು ಬೇಕು ಎಂದರು. ಕವಿತಾ ಚಕ್ಕುಲಿ ಎನ್ನುತ್ತಾ ಚಕ್ಕುಲಿ ಕೋಡುಬಾಳೆ ಇರುವ ಹರಿವಾಣವನ್ನು ಮುಟ್ಟಿದಳು. ಆ ಹೆಂಗಸು, ಹುಟ್ಟೋದು ಹೆಣ್ಣೇ ಬಿಡು ಎಂದು ಮೆಲ್ಲಗೆ ಯಾರಿಗೂ ಕೇಳಿಸಿದ ಹಾಗೆ ಕವಿತಾ ಒಬ್ಬಳಿಗೆ ಮಾತ್ರ ಕೇಳಿಸುವಂತೆ ಅಣಕವಾಡಿದರು. ಅಲ್ಲಿಂದಲೇ ಕವಿತಾಗೆ ಇನ್ನಿಲ್ಲದ ಅವ್ಯಕ್ತ ನೋವು ತಲ್ಲಣಗಳು ಪ್ರಾರಂಭವಾದವು. ಈ ಕೆಟ್ಟ ಜನರು ಈಗಲೇ ಹೀಗಾಡ್ತಾರಲ್ಲ, ಮುಂದೇನು ಎಂದು ನಿಟ್ಟುಸಿರು ಬಿಟ್ಟಳು. ಸೀಮಂತಕ್ಕೆ ಬಂದವರೆಲ್ಲ ಸಂಭ್ರಮದಿಂದ ಫೋಟೋ ತೆಗೆಸಿಕೊಂಡರೂ ಗಂಡ ಏನೋ ಕೆಲಸದ ನೆಪ ಹೇಳಿ ದೂರಕ್ಕೆ ದೂರವೇ ಉಳಿದಿದ್ದ. ಇವತ್ತಾದರೂ ಗಂಡನ ಜೊತೆ ಕುಳಿತು ಊಟ ಮಾಡಬೇಕು ಅನ್ನುವ ಆಸೆ ಇರಿಸಿಕೊಂಡಿದ್ದಳು ಕವಿತಾ. ಆದರೆ ಅವರತ್ತೆ ಏನೋ ಕೆಲಸ ಹೇಳಿ ತಪ್ಪಿಸಿದ್ದರು. ಇನ್ನೇನು ಹೆಂಡತಿಯನ್ನು ಕರೆದುಕೊಂಡು ಹೋಗ್ತಾರೆ ಎನ್ನುವಾಗಲೂ ಗಂಡ ಅನಿಸಿಕೊಂಡವನು ಹೋಗಿ ಬಾ, ಒಳ್ಳೆಯದಾಗ್ಲಿ ಎಂದೊಂದು ಒಳ್ಳೆಯ ಮಾತು ಹೇಳಬಹುದಿತ್ತು. ಆದರೆ ಹೇಳಲಿಲ್ಲ. ಕಡೆಯದಾಗಿ ಮುಖ ತೋರಿಸಿದ ಹಾಗೆ ಮಾಡಿ ತುಂಬ ಕೆಲಸ ಇದೆ ಅನ್ನುವ ಹಾಗೆ ಹೋಗಿ ಮರೆಯಾದ.
ಇಂಥ ಸೊಬಗಿಗೆ ಇವರಿಗೆ ಮದುವೆ ಬೇಕಿತ್ತೇ ಎಂಬ ಪ್ರಶ್ನೆ ಕವಿತಾಳನ್ನು ಬಹುವಾಗಿ ಕಾಡಿತು. ನಿಜವಾಗಿಯೂ ಕವಿತಾಳ ವನವಾಸ ಆ ಕ್ಷಣದಿಂದ ಪ್ರಾರಂಭವಾಯಿತು. ಆದರೆ ಅವಳ ತಂದೆ ಮನೆಯಲ್ಲಿ ಆಕೆಯನ್ನು ತುಂಬಾನೇ ಪ್ರೀತಿಯಿಂದ ನೋಡ್ಕೋತಾ ಇದ್ರು. ಮಗಳ ಮನಸ್ಸಿನ ತಾಕಲಾಟಗಳು ಅವರಮ್ಮನಿಗೆ ಅರ್ಥವಾದರೂ ಅದನ್ನು ನೇರ ಹೇಳಿಕೊಳ್ಳದೆ ಒಬ್ಬರೇ ಕೊರಗುತ್ತಿದ್ದರು. ಹೆರಿಗೆಗೆ ಅನುಕೂಲವಾಗಲಿ ಎಂದು ಕವಿತಾಳನ್ನು ಪೇಟೆಯವರ ಮನೆಗೆ ಕರೆದುಕೊಂಡು ಹೋಗಿದ್ದರು. ಆದರೆ ಅವರ ಹಳ್ಳಿಯ ಮನೆಯಲ್ಲಿ ಫೋನ್ ಇದ್ದಂತೆ ಪೇಟೆ ಮನೆಯಲ್ಲಿ ಫೋನ್ ಇರಲಿಲ್ಲ. ಫೋನ್ ಏನಾದರೂ ಬಂದರೆ ಪಕ್ಕದ ಮನೆಗೆ ಹೋಗಿ ಮಾತನಾಡಬೇಕಿತ್ತು. ಕವಿತಾ ಗಂಡ ಫೋನ್ ಮಾಡ್ತಾನೆ ಎಂದೇ ಯಾವಾಗಲೂ ಪಕ್ಕದ ಮನೆ ಗೋಡೆಗೆ ಕಿವಿಯಾನಿಸಿ ಕುಳಿತುಕೊಳ್ಳುತ್ತಿದ್ದಳು. ಅವರೇನಾದರೂ ಕರೆದರೆ ಬೇಗ ಹೋಗೋಣ ಎಂದು. ಆದರೆ ನಿತ್ಯ ಫೋನ್ ಮಾಡಿ ವಿಚಾರಿಸಿಕೊಳ್ಳಬೇಕಾದ ಗಂಡ ವಾರಕ್ಕೆ ಒಂದು ದಿನ ಫೋನ್ ಮಾಡಿ ಹೇಗಿದ್ದೀಯಾ, ಹುಷಾರು ಇಷ್ಟೇ ಹೇಳಿ ಫೋನ್ ಇಟ್ಟಿದ್ದ. ಅಲ್ಲಿಯೂ ಕವಿತಾಗೆ ಮುಜುಗರವಾಗಿತ್ತು. ಪಕ್ಕದ ಮನೆಯವರು ನಾವೇನೂ ಕೇಳಿಸಿಕೊಳ್ಳಲ್ಲ, ಮಾತಾಡೆ ಪಾಪ ಎನ್ನುತ್ತಿದ್ದರು. ಕವಿತಾಗೆ ಏನು ಹೇಳಬೇಕು ತಿಳಿತಾ ಇರಲಿಲ್ಲ. ಅವರು ಫೋನ್ ಇಟ್ಟರು ಅನ್ಬೇಕು, ಹಾಗಂತ ಹೇಳೋಣ ಅನಿಸ್ತಾ ಇತ್ತು. ಛೇ, ಹಾಗೆ ಹೇಳಿದರೆ ಮರ್ಯಾದೆ ಪ್ರಶ್ನೆಯಂತ ಸಿಟಿಗೆ ಹೋದಾಗ ಮಾತನಾಡುತ್ತೇನೆ ಎನ್ನುತ್ತಾ ಬೇಗ ಬಂದ್ಲು. ಆದರೆ ಮಗನನ್ನು ಮಾತಿನ ಹಿಡಿತದಲ್ಲಿಟ್ಟುಕೊಂಡಿದ್ದ ಅತ್ತೆಯ ಮೇಲೆ ಕವಿತಾಗೆ ದಿನೇ ದಿನೇ ಅಸಹನೆ ಹೆಚ್ಚಾಗತೊಡಗಿತು. ಇರಲಿ ಎಂದು ಡಾಕ್ಟರ್ ಬಳಿ ಹೋದಾಗ ಅವರು ನಿಮ್ಮ ಹಸ್ಬೆಂಡನ್ನು ಕರೆಯಿರಿ, ಕೆಲವು ಮೆಡಿಸಿನ್ ಹಾಕ್ತೀನಿ, ತರಲಿ ಎಂದರು. ಅವರು ಬಂದಿಲ್ಲ, ಊರಿನಲ್ಲಿದ್ದಾರೆ ಎಂದು ಸಂಕೋಚದಿಂದ ಉತ್ತರಿಸಿದಳು. ಡಾಕ್ಟರ್ ಕೂಡ ಹುಬ್ಬೇರಿಸುವುದನ್ನು ಕಂಡು ಕವಿತಾಗೆ ಮತ್ತಷ್ಟು ಚಿಂತೆಯಾಗಿತ್ತು. ಆದ ಬೇಸರವನ್ನು ಬದಿಗಿರಿಸಿ ಆದಷ್ಟು ಲವಲವಿಕೆಯಿಂದ ಇರಲು ಪ್ರಯತ್ನ ಪಡ್ತಾ ಇದ್ಲು. ಗಂಡ ಒಂದೇ ಒಂದು ಬಾರಿ ಬಂದು ನೋಡಿ ಹೋಗಿದ್ದರೆ, ಮಾತನಾಡಿಸಿದ್ದರೆ ಎಂದು ಆಸೆ ಕಣ್ಣುಗಳಲ್ಲಿ ಕಾಯುತ್ತಿದ್ದಳು. ಆದರೆ ಅವನು ಅವರಮ್ಮನ ಅಪ್ಪಣೆಯ ವಿನಃ ತುಂಬು ಗರ್ಭಿಣಿ ಹೆಂಡತಿಯನ್ನು ಮಾತನಾಡಿಸಲು ಬರಲೇ ಇಲ್ಲ. ತುಂಬು ಗರ್ಭಿಣಿಯಾಗಿ ಗಂಡನ ಪ್ರೀತಿ ಬಯಸುವುದು ತಪ್ಪೆ, ನನಗೆ ಯಾಕೆ ಹೀಗೆ ಎಂಬ ನಿರಂತರ ಪ್ರಶ್ನಾವಳಿಗಳ ತೊಡರಿಕೆಯಲ್ಲೇ ಕವಿತಾ ತನಗೆ ತಾನೇ ಸಿಕ್ಕಿ ಒದ್ದಾಡ್ತಾ ಇದ್ಲು. ಆದರೆ ಅವನು ಒಂದು ದಿನ ಇದ್ದಕ್ಕಿದ್ದಂತೆ ಕರೆ ಮಾಡಿ, ಸರಿಯಾಗಿ ಲೆಕ್ಕ ಇಟ್ಕೊಂಡಿಲ್ವಂತೆ, ನಿನಗೆ ಗೊತ್ತಾಗಬಾರ್ದಾ, ಎಜುಕೇಟೆಡ್ ಅಂತೆ ಎಂದು ಸಿಡುಕುತ್ತಾ ಹೆಂಡತಿಗೆ ಮಾತನಾಡಲು ಅವಕಾಶ ಕೊಡದಂತೆ ಏನೋ ಹೇಳ ಹೊರಟ ಹೆಂಡತಿಯನ್ನು ಗದರಿ ಫೋನ್ ಕಟ್ ಮಾಡಿದ. ಆಗಂತೂ ಪಾಪ ಗರ್ಭಿಣಿ ಕವಿತಾಗೆ ಬಿಕ್ಕಿ ಬಿಕ್ಕಿ ಜೋರಾಗಿ ಅಳಬೇಕು ಅನಿಸಿತು. ಅತ್ತರೆ ಪಕ್ಕದವರು ಏನ್ ತಿಳಿತಾರೆ ಎಂದು ಸುಮ್ಮನೆ ಬಂದ್ಲು. ಮನೆಯವರು ಏನೇ ಏನಂತೆ ಎಂದು ಕೇಳಿದರು. ಆರೋಗ್ಯ ವಿಚಾರಿಸಲು ಫೋನ್ ಮಾಡಿದ್ದರು ಎಂದು ಸುಳ್ಳು ಹೇಳಿದಳು. ಮನೆಯವರೆಲ್ಲ ಅಳಿಯ ಈಗ ಬಂದಿಲ್ಲ ಅಂದರೆ ಹೆರಿಗೆ ಸಮಯಕ್ಕೆ ಬರಬಹುದು, ಅದಕ್ಕೆ ಈಗ ಬರ್ತಾ ಇಲ್ಲ ಅಂದುಕೊಂಡು ಸುಮ್ಮನಾದ್ರು. ಕವಿತಾಗೆ ದಿನ ತುಂಬಿತು, ಆದರೆ ನೋವಿರಲಿಲ್ಲ. ಮೊದಲ ಬಾಣಂತನ ಮಾಡ ಹೊರಟಿದ್ದ ಕವಿತಾಳ ತವರು ಮನೆಯವರಿಗೆ ದಿಗಿಲಾಗುತ್ತಿತ್ತು. ಆಸ್ಪತ್ರೆಗೆ ಹೋದರೆ ಅಲ್ಲಿ ಎಲ್ಲ ದಾಖಲಾತಿಗಳನ್ನು ಪೂರೈಸಿಕೊಂಡು ಇನ್ ಪೇಷಂಟ್ ಎಂದು ಆಸ್ಪತ್ರೆಯವರು ಕರೆದಾಗಲಂತೂ ಭಯ ಆತಂಕಗಳು ಇನ್ನೂ ಹೆಚ್ಚಾದವು.
ಕವಿತಾ ಕಾಲೇಜು ದಿನಗಳಲ್ಲಿ ಬಹಳ ಆಕ್ಟಿವ್ ಆಗಿದ್ದಳು. ಹಾಗಾಗಿ ಅಲ್ಲಿದ್ದ ಕೆಲವು ನರ್ಸ್ಗಳಿಗೆ ಕವಿತಾಳ ಪರಿಚಯ ಸಹಜವಾಗಿತ್ತು. ಆ ಸಲುಗೆಯಿಂದಲೇ ಪದೇ ಪದೇ ಬಂದು ಮಾತನಾಡಿಸೋರು. ಅವರೆಲ್ಲರದು ಒಂದೇ ಪ್ರಶ್ನೆ, ನಿನ್ ಗಂಡ ಎಲ್ಲೇ ಎಂದು. ಅದಕ್ಕೆ ಉತ್ತರಿಸಲಾಗದ ಕವಿತಾ ಅವ್ಯಕ್ತ ನೋವನ್ನು ಅನುಭವಿಸ್ತಾ ಇದ್ಲು. ಡಾಕ್ಟರ್ ಮತ್ತೆ, ಎಲ್ಲಮ್ಮ ನಿನ್ನ ಹಸ್ಬೆಂಡ್, ನೋಡೋಣ ಅಂದರೆ ಪತ್ತೇನೇ ಇಲ್ಲ ಎಂದಾಗಲಂತೂ ಕವಿತಾ ತಲೆ ಕೆಳಗೆ ಮಾಡಿದಳು. ಅದನ್ನು ಕಂಡ ಡಾಕ್ಟರ್ ಬೇಸರವಾಗದಂತೆ ಕವಿತಾಳ ತಲೆ ನೇವರಿಸಿ, ಬರ್ತಾರೆ ಬಿಡು, ಮಗು ಹುಟ್ಟುತ್ತಲ್ಲ, ಖುಷಿಯಿಂದ ಪಾರ್ಟಿ ಮಾಡೋಣ ಎಂದು ತಮಾಷೆ ಮಾಡಿದ್ರು. ಕವಿತಾಗೆ ದಿನ ತುಂಬಿದರೂ ಹೆರಿಗೆ ಆಗ್ಲಿಲ್ವಲ್ಲ ಎಂಬ ದಿಗಿಲು, ಜೊತೆಗೆ ಗಂಡ ಬಂದಿಲ್ಲ ಅನ್ನುವ ಕೊರಗು ಕ್ಷಣ ಕ್ಷಣಕ್ಕೂ ಹೆಚ್ಚಾಗತೊಡಗಿತು. ಈ ರಾತ್ರಿ ಇಲ್ಲೇ ಹೇಗೂ ಕಳೆಯೋಣ, ನಾಳೆ ಬೇರೆ ಆಸ್ಪತ್ರೆಗೆ ಹೋಗೋಣ, ಇಲ್ಲಿ ಬೇಡ ಎಂದು ಅವರಮ್ಮ ಹೇಳಿದರು. ಸರಿ ಎಂದು ತಲೆಯಾಡಿಸಿ ಚಿಂತೆಯಲ್ಲೇ ಮುಳುಗಿದ ಕವಿತಾಗೆ ಆ ವಾರ್ಡಿನ ಬೇರೆ ಹೆಂಗಸರ ಸದ್ದಿನಿಂದ ನಿದ್ರೆ ಬರಲಿಲ್ಲ. ಒಂದೊಂದು ಮಗು ಒಂದೊಂದು ರೀತಿ ಅಳುತ್ತಿತ್ತು. ತನ್ನ ಮಗುವಿನ ಧ್ವನಿ ಹೇಗೋ ಎಂದು ಮಗುವಿನ ಧ್ವನಿಯ ನಿರೀಕ್ಷೆಯಲ್ಲಿಯೇ ಆ ರಾತ್ರಿ ಕಳೆದಳು. ಬೆಳಗಾಗುವ ಹೊತ್ತಿಗೆ ಕವಿತಾಗೆ ಗಾಢ ನಿದ್ರೆ ಆವರಿಸಿತು. 9 ಗಂಟೆಯಾದರೂ ಎಚ್ಚರ ಆಗಲಿಲ್ಲ. ಬೆಳಗಿನ ರೌಂಡ್ಸ್ಗೆ ಬಂದ ಡಾಕ್ಟರೆಲ್ಲ ಬಾಣಂತಿಯರನ್ನು ಲವಲವಿಕೆಯಿಂದ ಮಾತನಾಡಿಸುತ್ತಿದ್ದಾಗ ಅಲ್ಲಿದ್ದವರೆಲ್ಲ ನಗ್ತಾ ಇದ್ರು. ಅದರಲ್ಲೂ ಕವಿತಾ ಮಲಗಿದ್ದ ಪಕ್ಕ ಅಲ್ಲಿ ಪಕ್ಕದ ಬೆಡ್ನಲ್ಲಿದ್ದ ಬಾಣಂತಿಯ ಮಗು ಜೋರಾಗಿ ಅಳುತ್ತಿತ್ತು. ಅದರ ತೂಕ 4 kg ಇತ್ತು. ಹಾಗಾಗಿ ಡಾಕ್ಟರ್ ಭೀಮ, ಬಲಭೀಮ, ಬಾಲಭೀಮ ಎಂದೇ ಕರೀತಾ ಇದ್ರು. ಆ ಕಿಚಪಿಚ ಕುಲುಕುಲು ಸದ್ದಿಗೆ ಕವಿತಾಗೆ ಎಚ್ಚರವಾಗಿ ಮೆಲ್ಲನೆ ಹೊದಿಕೆ ತೆಗೆದರೆ ಡಾಕ್ಟರ್ ಬೆಳ್ಳನೆ ಬೆಳಗಾಯ್ತೆ ಎಂದರು. ಆಗಂತೂ ಎಲ್ಲರೂ ಮತ್ತೊಮ್ಮೆ ನಕ್ಕರು. ಆದರೆ ಡಾಕ್ಟರ್ ಮುಖದಲ್ಲಿ ಕವಿತಾಳ ಹೆರಿಗೆಯ ಕುರಿತು ಚಿಂತೆ ಇತ್ತು. ಅಲ್ಲಿದ್ದ ನರ್ಸ್ಗಳಿಗೆ ಮಧ್ಯಾಹ್ನದವರೆಗೆ ನೋಡಿ, ನಂತರ ಡ್ರಿಪ್ಸ್ ಹಾಕಿ, ನಾನು ಬರ್ತೇನೆ ಎಂದು ಹೇಳಿ ಹೊರಟರು. ಕವಿತಾಗೆ ಇನ್ನೇನು ಆಗುತ್ತೋ ಅನ್ನುವ ದಿಗಿಲು ಮೈ ಮನಸ್ಸನ್ನು ತೀವ್ರವಾಗಿ ಆವರಿಸಿತು. ನರ್ಸ್ ಕವಿತಾಗೆ, ವಾಕ್ ಮಾಡಮ್ಮ, ನೋವು ಬಂದರೂ ಬರಬಹುದು, ಇಲ್ಲಾಂದ್ರೆ ಸಿಸರಿಯನ್ ಆಗುತ್ತೆ, ಯಾವಾಗಲೂ ಸಿಸರಿಯನ್ ಕಡೆಯ ಆಪ್ಷನ್ ಆಗಿರಬೇಕು ಅಂದರು. ದಿನ ತುಂಬಿದರೂ ನೋವಿಲ್ಲದ ಕವಿತಾಳ ಮೇಲೆ ಎಲ್ಲರ ಕಣ್ಣು. ಅಲ್ಲಿದ್ದವರೆಲ್ಲ ಏನಾದರೂ ಆಸೆ ಇದ್ರೆ ಹೇಳ್ಕೊ, ಏನಾದರೂ ತಿನ್ಬೇಕು ಅನಿಸುತ್ತಾ ಹೇಳು, ಅದಲ್ಲದೆ ಮಗು ಹುಟ್ಟಿದ ಮೇಲೆ ಹಸಿ ಮೈಯಾಗುತ್ತೆ, ಪಥ್ಯದಲ್ಲಿ ಇರಬೇಕು ಎಂದರು. ಕೈ ಹಿಡಿದ ಗಂಡನೇ ಸನಿಹದಲ್ಲಿರದೆ ದೂರ ಸರಿದಿರುವ ಬೇಸರದಲ್ಲಿದ್ದ ಕವಿತಾ ಯಾರಿಗೂ ಉತ್ತರ ಕೊಡಲಾರದೆ ತಲೆ ತುಂಬ ಹೊದ್ದು ಮಲಗಿಬಿಟ್ಲು. ಆದರೆ ನರ್ಸ್ ಅನಸೂಯ ಬಂದು ಅವಳನ್ನು ಎಬ್ಬಿಸಿ, ಇನ್ನೊಮ್ಮೆ ಪರೀಕ್ಷೆ ಮಾಡೋಣ ಬಾ, ಇಲ್ಲಿ ಆಗಲ್ಲ ಅಂದರೆ ನಾನೇ ಹೇಳ್ತೇನೆ ಎಂದು ಎಬ್ಬಿಸಿದರು. ಬೆದರಿದಂತಿದ್ದ ಕವಿತಾಳನ್ನು ಕಂಡು, ಸಂಜೆಯೊಳಗೆ ಖಂಡಿತ ಹೆರಿಗೆ ಆಗುತ್ತೆ ಬಾ ಎಂದು ಕರೆದೊಯ್ದರು. ಅಷ್ಟರಲ್ಲಿ ಕವಿತಾಳ ಪರಿಚಯದವರೆಲ್ಲ ಆಸ್ಪತ್ರೆಗೆ ಬಂದು, ಇಲ್ಲಿ ಬೇಡ, ಬೇರೆ ಆಪ್ಷನ್ ನೋಡೋಣ ಎಂದರು.
ಅಲ್ಲಿದ್ದವರೊಬ್ಬರು, ಇಲ್ಲೇ ಆಗಲಿ ಬಿಡಿ, ಇಲ್ಲಿಯೂ ಸ್ಟಾಫ್ ಚೆನ್ನಾಗಿದೆ ಎಂದರು. ನರ್ಸ್ ಅನಸೂಯ ಹೊರಗಿನಿಂದ ಹೆರಿಗೆ ನೋವು ತರಿಸುವ ಇಂಜೆಕ್ಷನ್ ತರಿಸಿ ಹಾಕಿದಾಗಲೂ ನೋವು ಸರಿಯಾಗಿ ಬರಲೇ ಇಲ್ಲ. ಆಸ್ಪತ್ರೆ ಆಯಾಗಳು ಹೆರಿಗೆ ಟೇಬಲ್ ಮೇಲೆ ಮಲಗಿದ್ದ ಕವಿತಾ ಹೊಟ್ಟೆಯ ಮೇಲೆ ಕೈಯಾಡಿಸಲು ಮುಂದಾದರು. ಅಲ್ಲಿದ್ದವರೆಲ್ಲ, ನೀನು ಕೂಡ ಸಪೋರ್ಟ್ ಮಾಡಬೇಕು, ಇಲ್ಲ ಅಂದರೆ ಆಗಲ್ಲ ಎಂದರು. ಇನ್ಯಾರೋ, ಮಗು ಬೇಡವಾ ನಿನಗೆ ಎಂದರು. ಅಂತೂ 5 ಗಂಟೆಯ ಹೊತ್ತಿಗೆ ಪ್ರಯಾಸದ ಹೆರಿಗೆ ಆಯಿತು. ಕವಿತಾಳ ತಾಯಿ, ಮಗು ಹೋದರೂ ಪರವಾಗಿಲ್ಲ, ಮಗಳು ಉಳಿದ್ರೆ ಸಾಕು ಎಂದರು. ಅಷ್ಟರಲ್ಲಿ ಹೆರಿಗೆಯಾಗಿ ಹೆಣ್ಣು ಮಗು ಎಂದಾಗ ಅಲ್ಲಿದ್ದವರಿಗೆಲ್ಲ ಸಮಾಧಾನವಾಯಿತು. ಮೊಮ್ಮಗಳು ಹುಟ್ಟಿದ್ರಿಂದ ಕವಿತಾಳ ತಾಯಿಗೆ ಸಮಾಧಾನವಾಯಿತು. ಹೆರಿಗೆಯಾಗಿ ಮಗುವಿನ ಆ ಅಳುವನ್ನು ಕೇಳಿಸಿಕೊಂಡ ಕವಿತಾಗೆ ಜನ್ಮವಿದ್ದರೆ ಇನ್ನೊಂದು ಹೆರಿಗೆ ಖಂಡಿತ ಬೇಡ ಎನಿಸಿತು. ನರ್ಸ್ಗಳೆಲ್ಲ, ಹೊಸ ಅಮ್ಮ ನೋಡೆ ನಿನ್ನ ಮಗುನ ಎನ್ನುತ್ತಾ ಮಗು ತೋರಿಸಿದರು. ಕವಿತಾ ಮಗುವನ್ನು ನೋಡುತ್ತಾ, ಎಲ್ಲಿ ನಿನ್ನ ಅಪ್ಪ ಎಂದು ಕೇಳಿದಳು. ಹಿಂದಿನಿಂದ ಯಾರೋ, ಈ ಹೆಂಗಸರ ಮನಸ್ಸು ನೋಡಿದ್ಯಾ ಹೇಗಂತ ಎನ್ನುತ್ತಾ ಬಾರದೇ ಇರುವ ಗಂಡನನ್ನು ಅಣಕಿಸಿದರು. ಹುಟ್ಟಿದ ಮಗು ಬಹಳ ಮುದ್ದಾಗಿತ್ತು. ಹುಟ್ಟುವಾಗಲೇ ದಟ್ಟವಾದ ಕೂದಲು ವಿಗ್ ತೊಡಿಸಿದ ಹಾಗೆ ಕುತ್ತಿಗೆಯವರೆಗೂ ಹರಡಿಕೊಂಡಿತ್ತು. ಉಗುರುಗಳೆಲ್ಲ ಬೆಳೆದು ಅಮ್ಮನ ಹೊಟ್ಟೆಯಿಂದ ಬರುವಾಗಲೇ ಮುಖ ಪರಚಿಕೊಂಡು ಬಂದಿತ್ತು. ಅದನ್ನು ನೋಡಿದ ಎಲ್ಲರಿಗೂ ಖುಷಿ. ಕವಿತಾ ಗಂಡನಿಗೂ ವಿಷಯ ಮುಟ್ಟಿಸಿದರು. ಆತ ಸ್ಪಂದಿಸಿದ್ದು ಅಷ್ಟಕ್ಕಷ್ಟೇ. ಮಗು ಚೆನ್ನಾಗಿದೆಯಾ, ಕಲರಾಗಿದೆಯಾ, ಕೈಬೆರಳುಗಳೆಲ್ಲ ಸರಿ ಇವೆ ತಾನೆ ಎಂದು ಗಂಡ ಹೇಳಿದ್ದನ್ನು ಕೇಳಿದ ಕವಿತಾಗೆ ಇನ್ನಷ್ಟು ನೋವಾಯಿತು. ಪ್ರಾರಬ್ಧ ಎಂದು ಅವರ ಅಪ್ಪ ಅಮ್ಮನ ಮೇಲೆ ಬೇಜಾರು ಮಾಡಿಕೊಂಡು ಸುಮ್ಮನಾದ್ಲು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವ ದಿನ ಕವಿತಾಳ ಗಂಡ ಮತ್ತವಳ ಅತ್ತೆ 2 ಫ್ರಾಕ್ ಹಿಡಿದುಕೊಂಡು ಬಂದರು. ಕಾಟಾಚಾರಕ್ಕೆ ಅನ್ನೋದು ಸಾಬೀತು ಮಾಡಿತು. ಹೆಣ್ಣು ಹುಟ್ಟಿದೆ ಅನ್ನುವ ಭಾವ ತಾಯಿ ಮಗನಲ್ಲಿ ಇದೆ ಅನ್ನುವುದು ಅಲ್ಲಿದ್ದ ಎಲ್ಲರಿಗೂ ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ ಕವಿತಾಳ ಮುಖ ಚಿಂತೆಯ ಭಾರದಿಂದ ತತ್ತರಿಸಿದಂತಿತ್ತು. ಆದರೆ ಕವಿತಾ ತವರಲ್ಲಿ ಮಗುವನ್ನು ಮನೆ ತುಂಬಿಸಿಕೊಳ್ಳುವ ಸಂಭ್ರಮಕ್ಕೆ ಕೊರತೆ ಇರಲಿಲ್ಲ. ಮಗು ಬಾಣಂತಿ ಮನೆಗೆ ಬರ್ತಾ ಇದ್ದಂತೆ ಪಕ್ಕದ ಮನೆಯ ಅಜ್ಜಿ ಬಂದು ಆರತಿ ಮಾಡಿ ದೃಷ್ಟಿ ನಿವಾಳಿಸಿ ಮಗುವನ್ನು ಮನೆಗೆ ಬರ ಮಾಡಿಕೊಂಡ್ರು. ಮನೆಗೆ ಬಂದ ಹೊಸ ಸದಸ್ಯಗೆ ಸೋದರ ಮಾವಂದಿರು Johnson baby kit, rubber sheet ಮೊದಲಾದವುಗಳನ್ನು ತಂದು ಜೋಡಿಸಿದರು. ಅಷ್ಟರಲ್ಲಿ ಕವಿತಾಳ ಗಂಡ ಹಾಗೂ ಅತ್ತೆ ಊರಿಗೆ ಹೊರಡಲು ಅವಸರವಾಯಿತು. ಗಂಡ ಈಗಲಾದ್ರೂ ಮಾತನಾಡಿಸುತ್ತಾನೆ ಅನ್ನುವ ಆಸೆ ಕವಿತಾಳ ಪಾಲಿಗೆ ಕಡೆಗೂ ಸುಳ್ಳಾಯಿತು. ಅವನು ಬಂದವನೇ 2000 ರೂಪಾಯಿಯ ನೋಟೊಂದನ್ನು ಹೆಂಡತಿಯ ತಲೆ ಹತ್ರ ಇಟ್ಟು ಹುಷಾರೆಂದಷ್ಟೇ ಹೇಳಿ ಹೊರಟ.
ಗಂಡ ಹೇಳಿದ ಹುಷಾರ್ ಎನ್ನುವ ಪದ ಕವಿತಾಳಿಗೆ ಹೆಣ್ಣು ಹುಟ್ಟಿದೆ ಹುಷಾರ್ ಅಂದಾನೋ, ಇಲ್ಲ ನನಗೆ ನನ್ನಮ್ಮ ಇನ್ನೊಂದು ಮದುವೆ ಮಾಡ್ತಾಳೆ ಹುಷಾರ್ ಎಂದಾನೋ, ಇನ್ನೂ ನೀನು ಮಾತನಾಡುವ ಹಾಗಿಲ್ಲ ಹುಷಾರ್ ಅಂದಾನೋ, ಈಗ ಸರಿ ಇನ್ನೊಂದು ಮಗು ಗಂಡಾಗಬೇಕು ಹುಷಾರ್ ಎಂದನೋ ಎಂಬ ನಾನಾ ಯೋಚನೆಗಳು ಸುಳಿದಾಡುವಂತೆ ಮಾಡಿದವು. ತಾಯಿಗೆ ಮಗಳ ಸಂಸಾರದ ವಿಚಾರದಲ್ಲಿ ಬಹಳ ಬೇಸರವಾಯಿತು. ಏನೇ ಆದರೂ ಹೊರಗೆ ತೋರಿಸಿಕೊಳ್ಳುವಂತಿಲ್ಲ ಎಂದು ಕವಿತಾಳ ತಂದೆ ದುಃಖದಿಂದಲೇ ಅಳಿಯ ಮತ್ತು ಅವನ ತಾಯಿ ಇಬ್ಬರನ್ನು ಬಸ್ ಸ್ಟ್ಯಾಂಡ್ವರೆಗೆ ಬಿಡಲು ಹೋದರು. ಅಲ್ಲಿಯೂ ಕವಿತಾಳ ಗಂಡ ಅವಳ ತಲೆಯ ಹತ್ರ 2000 ರೂಪಾಯಿ ಇಟ್ಟಿದ್ದೇನೆ, ಅವಳಿಗೇನು ಬೇಕೋ ತರಿಸಿಕೊಡಿ ಎಂದ. ಆಗ ಅಳಿಯನ ಮೇಲೆ ಸಹಿಸದಷ್ಟು ಕೋಪ ಬಂದರೂ ಸಿಟ್ಟನ್ನು ಅದುಮಿಟ್ಟುಕೊಂಡು ಮಾತನಾಡದೆ ಬಾಣಂತಿ ಆರೈಕೆಗೆ ಏನ್ ಬೇಕೋ ಎಲ್ಲವನ್ನು ತೆಗೆದುಕೊಂಡು ಬಂದರು. ಕವಿತಾಳ ತಾಯಿಗೆ ಈಗ ಕೈತುಂಬ ಕೆಲಸ. ಬಹಳ ಮುದ್ದಾಗಿದ್ದ ಮೊಮ್ಮಗಳನ್ನು ಬಿಟ್ಟಿರ್ತಾ ಇರಲಿಲ್ಲ. ಅದು ಬಹಳ ಚುರುಕಾದ ಮಗು. ಟಿವಿ ಆನ್ ಮಾಡಿದರೆ ಸುಮ್ಮನಿರ್ತಾ ಇತ್ತು, ಆಫ್ ಮಾಡಿದರೆ ಅಳ್ತಾ ಇತ್ತು. ಹುಟ್ಟಿದ ಕೆಲವೇ ದಿನಗಳಲ್ಲಿ ಆ ಮಗು ಸೋದರ ಮಾವಂದಿರು ಹಾಗೂ ಅಜ್ಜಿ ತಾತರ ಅಚ್ಚುಮೆಚ್ಚಿನ ಕೂಸಾಯಿತು. ಹೆರಿಗೆಯ ಸಮಯದಲ್ಲಿ ಗಂಡ ಬಂದಿಲ್ಲ ಅನ್ನುವ ನೋವು ಕ್ರಮೇಣ ಕವಿತಾಳಿಗೆ ಕಡಿಮೆಯಾದರೂ ಮತ್ತೆ ತನಗೋಸ್ಕರ ಅಲ್ಲದೇ ಇದ್ದರೂ ಮಗು ನೋಡ್ಲಿಕ್ಕಾದರೂ ಬರಬಹುದಲ್ಲ, ಬರಬಹುದು ಎಂದೇ ಗಂಡನ ನಿರೀಕ್ಷೆಯಲ್ಲಿದ್ದಳು. ಅಕ್ಕಪಕ್ಕದ ಮನೆಯವರಂತೂ ಅವರ ಮನೆ ಮಗಳಿಗೆ ಹೆರಿಗೆ ಆಗಿದ್ಯೇನು ಎನ್ನುವಂತೆ ಬಾಣಂತಿ ಅಡುಗೆಗಳನ್ನು ಮಾಡಿ ತಂದು ಕೊಡ್ತಾಯಿದ್ರು. ಮಗುವಿಗೆ ಬಾಣಂತಿಗೆ ಸ್ನಾನ ಮಾಡಿಸಲು ಬರ್ತಾಯಿದ್ರು. ಬಾಣಂತಿ ಆರೈಕೆಗೆ ನಾಟಿ ಔಷಧಿ ತರಿಸುವುದು ಮಾಡ್ತಾಯಿದ್ರು. ಇನ್ನು ಅವರ ಮನೆ ಮಕ್ಕಳಂತೂ ಮಗು ಕೊಡ್ತೀರಾ, ಸ್ವಲ್ಪ ಹೊತ್ತು ಆಟ ಆಡಿಸಿ ಕರ್ಕೊಂಡು ಬರ್ತೀವಿ ಎನ್ನುತ್ತಿದ್ದರು. ಕವಿತಾಳ ಗೆಳತಿಯರು ಮಗುವನ್ನು ನೋಡಲು ಆಟಿಕೆ, ಸ್ವೆಟರ್, ಟೋಪಿಗಳ ರಾಶಿ ಹಿಡಿದು ಬರ್ತಾಯಿದ್ರು. ಮಗುವಿಗೆ ಬಂದ ಆಟಿಕೆಗಳನ್ನು ಮಗುವಿಗೆ ಕೊಡುವುದರ ಬದಲು ದೊಡ್ಡವರೇ ಮೊದಲು ಆಟ ಆಡ್ತಾಯಿದ್ರು. ಮಗುವಿನ ಡೈಪರ್ ಚೇಂಜ್ ಮಾಡಲು ಮನೆಯವರೆಲ್ಲ ಪೈಪೋಟಿ ಮಾಡೋರು. ಇವೆಲ್ಲ ಕವಿತಾಳಿಗೆ ಖುಷಿ ಕೊಟ್ಟರೂ ಮನಸ್ಸಿನಲ್ಲಿ ಅವ್ಯಕ್ತ ನೋವೊಂದು ಇದ್ದೇ ಇತ್ತು. ಕವಿತಾಳ ಮನೆ ಮೇನ್ ರೋಡ್ ಪಕ್ಕದಲ್ಲಿಯೇ ಇದ್ದಿದ್ರಿಂದ ಹೋಗುವ ಬರುವ ಬಸ್ಸುಗಳ ಸದ್ದು ಚೆನ್ನಾಗಿಯೇ ಕೇಳಿಸ್ತಾ ಇತ್ತು. ಕಡೆಯ ಬಸ್ಸು ಬಂದಾಗಲೆಲ್ಲ ಈ ದಿನ ನನ್ನ ಗಂಡ ಡ್ಯೂಟಿ ಮುಗಿಸಿ ಬರ್ತಾನೆ ಎಂದು ಯೋಚನೆ ಮಾಡಿಕೊಂಡು ತನ್ನ ಮನಸ್ಸಿನಲ್ಲಿಯೇ ಹಾಗೊಂದು ವೇಳೆ ಅವರು ಬಂದಿದ್ದರೆ ಈಗ ಬಸ್ಸಿಂದ ಇಳೀತಾರೆ, ಇಳಿದು ಒಂದೊಂದೇ ಹೆಜ್ಜೆ ಇಟ್ಟು ಬರ್ತಾರೆ, ಈಗ ಅಂಗಡಿ ದಾಟಿರಬಹುದು, ಈಗ ಮೆಡಿಕಲ್ ಶಾಪ್ ಬಳಿ ಬಂದಿರಬಹುದು, ಈ ರಸ್ತೆಯ ತಿರುವು, ಹೀಗೆ ಬಸ್ಸಿನಿಂದ ಇಳಿದು ತಾನೇ ನಡೆದುಕೊಂಡು ಬರ್ತಾ ಇದ್ದೇನೆ ಅನ್ನುವಷ್ಟು ಆ ನಡಿಗೆಯನ್ನು ಸ್ವತಃ ತಾನೇ ಅನುಭವಿಸ್ತಾ ಇದ್ಲು. ಅವರು ಬಂದೇ ಬರ್ತಾರೆ, 500 ಎಣಿಸುವುದರೊಳಗೆ ಬರಬಹುದು, ಇಲ್ಲವೋ ಎಣಿಸಿದ್ದು ಸರಿ ಹೋಗಲಿಲ್ಲ, ಮತ್ತೆ ಇನ್ನೊಮ್ಮೆ ಸರಿಯಾಗಿ ಎಣಿಸುತ್ತೇನೆ, ಇಲ್ಲ ಮತ್ತೆ ಎಣಿಸುತ್ತೇನೆ ಎಂದು 1ರಿಂದ 500, 1ರಿಂದ 200, 100ಗಳನ್ನು ಎಣಿಸುತ್ತಲೇ ನಿದ್ರೆಗೆ ಜಾರ್ಬಿಡ್ತಾ ಇದ್ಲು.
ಬೆಳಗಾದಾಗ ಮತ್ತೆ ಮಗುವಿಗೆ ಸ್ನಾನಾದಿ ಆರೈಕೆಯಲ್ಲಿ ಸಮಯ ಸರಿಯುತ್ತಿತ್ತು. ಮಗು ನೋಡಲು ಬಂದವರು ಇವರಪ್ಪ ಬಂದಿದ್ದಾರೆಯೇ ಎಂದು ಕೇಳ್ತಾ ಇದ್ರು. ಹೌದು, ರಾತ್ರಿ ಬಂದು ಬೆಳಿಗ್ಗೆ ಹೋದ್ರು ಎಂದು ಹಸಿ ಸುಳ್ಳನ್ನು ಮನೆ ಮಂದಿಯೆಲ್ಲ ಹೇಳ್ತಾ ಇದ್ರು. ಹೆಣ್ಣು ಹುಟ್ಟಿದ ಖುಷಿ ಆ ಮನೆಯಲ್ಲಿ ಎಲ್ಲರಿಗೂ ಇತ್ತು. ಮಗುವಿಗೆ 2 ತಿಂಗಳಾಗುವ ಹೊತ್ತಿಗೆ ಕವಿತಾಳ ಅಮ್ಮ ಸುಮ್ಮನಿರದೆ ಕೈಗೆ ಬಳೆ, ಕಾಲಿಗೆ ಗೆಜ್ಜೆ, ಸೊಂಟಕ್ಕೆ ಬೆಳ್ಳಿ ಉಡುದಾರ ತಂದು ತೊಡಿಸಿಬಿಟ್ಟರು. ಮಗು ಆ ಹೊಸ ಗೆಜ್ಜೆ ಸದ್ದಿಗೆ ಆಡಿದ್ದೇ ಆಡಿದ್ದು. ಆ ಮುದ್ದು ಮಗುವಿಗೆ ದೃಷ್ಟಿ ತೆಗೆಯಲು ತಾ ಮುಂದು ನಾ ಮುಂದು ಎಂದು ಮಗು ನೋಡಲು ಬಂದವರೆಲ್ಲ ಹೇಳ್ತಾ ಇದ್ರು. ಒಂದು ಮಧ್ಯಾಹ್ನ ಮಗಳು ಕವಿತಾ ಮಲಗಿದ್ದಾಳೆ ಎಂದು ತಿಳಿದ ಅವರಪ್ಪ ಅಮ್ಮ, ಇಂತಹ ಮಗುವನ್ನು ನೋಡದ ಅವನು ಎಂಥವನಿರಬೇಕು ಎಂದು ಕೊರಗುತ್ತಿದ್ದರು. ಇದನ್ನು ಕೇಳಿಸಿಕೊಂಡು ಮತ್ತೆ ತನ್ನ ನೋವನ್ನು ಯಾರ ಬಳಿ ಹೇಳಲಿ ಎಂದು ಸುಮ್ಮನಾದ್ಲು. ಮತ್ತೆ ರಾತ್ರಿಯಾಗುತ್ತಲೇ ಈ ದಿನ ಬರುತ್ತಾನೆ ಎಂದು ಮತ್ತದೇ ಎಣಿಕೆ ಮಾಡತೊಡಗುತ್ತಿದ್ದಳು. ಯಾರೇ ಬಂದರೂ ಗಂಡನೇ ಬಂದ ಎಂದು ಬಾರದ ಗಂಡನಿಗಾಗಿ ಕಾತರಿಸುತ್ತಿದ್ದಳು. ತಿಂಗಳಿಗೊಮ್ಮೆ 15 ದಿನಕ್ಕೊಮ್ಮೆ ಬಂದರೂ ಗಂಡನನ್ನು ಕಾಣಲು ತುದಿಗಾಲಲ್ಲಿ ನಿಲ್ಲುತ್ತಿದ್ದಳು. ಅವನನ್ನು ಬೈಯಬೇಕು, ಇಲ್ಲ ಪ್ರೀತಿಯಿಂದ ಇನ್ಮುಂದೆ ಹೀಗೆ ಮಾಡಬೇಡ ಎನ್ಬೇಕು, ಇಲ್ಲ ಗದರಿ ಬರ್ತೀಯೋ ಇಲ್ವೋ ಎಂದು ಕೇಳಬೇಕು ಎಂದು ಅವಳು ಯೋಚಿಸ್ತಾ ಇದ್ಲು. ಮಗು ದಿನೇ ದಿನೇ ಬಹಳ ಮುದ್ದು ಮುದ್ದಾಗಿ ಬೆಳೀತಾ ಇತ್ತು. ಒಂದು ದಿನ ಮಧ್ಯಾಹ್ನದ ಹೊತ್ತಿಗೆ ಕವಿತಾಳ ಗಂಡ ದಿಢೀರಂತ ಬಂದುಬಿಟ್ಟ. ಮಗುವನ್ನು ನೋಡಲು ಬಂದ ಕವಿತಾಳ ಗಂಡನನ್ನು ಕಂಡು ಮನೆಯವರಿಗೆಲ್ಲ ಆತ ದಾರಿ ತಪ್ಪಿರಬಹುದು ಅನ್ನಿಸಿದರೂ ಅತಿ ಸಂತೋಷವಾಯಿತು. ಆಗ ತಾನೇ ಸ್ನಾನ ಮಾಡಿಸಿ ಧೂಪ ಹಾಕಿ ಮಲಗಿಸಿ ಎದ್ದ ಮಗುವಿಗೆ ಕಾಡಿಗೆ ಹಚ್ಚಿ ಚೆಂದದ ಫ್ರಾಕ್ ಹಾಕಿ ಬಿಟ್ಟರೆ ಆ ಮಗು ಕಾಲುಗೆಜ್ಜೆ ಸದ್ದು ಮಾಡಿಕೊಂಡು ಅಂಬೆಗಾಲು ಹಾಕುತ್ತಾ ಅಪ್ಪನ ಬಳಿ ಹೋಯಿತು. ಕುಳಿತಿದ್ದ ಆತ ಮಗಳನ್ನು ಒಂದೇ ಬಾರಿಗೆ ಬಾಚಿ ತಬ್ಬಿಕೊಂಡ. ಅದನ್ನು ಕಂಡ ಕವಿತಾಳ ಕಣ್ಣಲ್ಲಿ ಆನಂದ ಬಾಷ್ಪ ತುಳುಕಿತು. ಗಂಡ ಊರಿಗೆ ತೆರಳಿದ ನಂತರ ಮಗು ಹೇಗೋ ಅಂಬೆಗಾಲು ಹಾಕಲು ಶುರು ಮಾಡಿದೆ. ಇನ್ನು ಸುಮ್ಮನಿದ್ರೆ ಆಗೋದಿಲ್ಲ, ಆರಾಮವಾಗಿ ಆರೈಕೆ ಮಾಡಿಕೊಳ್ಳುವ ಅದೃಷ್ಟ ನನ್ನ ಹಣೆಯಲ್ಲಿ ಬರ್ದಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಬೇಗ ಗಂಡ ಇದ್ದಲ್ಲಿಗೆ ಹೋಗುವುದು ಉತ್ತಮ ಎನಿಸಿತು. ತಾಯಿಯ ಬಳಿಯಲ್ಲಿ ಕಳುಹಿಸಿಕೊಡಿ ಎಂದಳು. ಮಗು ಚಿಕ್ಕದಿದೆ, ನಾವು ಕಳಿಸಲ್ಲ, ಹೆಜ್ಜೆ ಹಾಕಲಿ, ಮನೆ ತುಂಬ ಓಡಾಡಲಿ ಎಂದರು. ಮತ್ತೆ ಮತ್ತೆ ಕೇಳಿದ್ದಕ್ಕೆ ಹೋಗ್ ನೀನು, ಆದರೆ ಮಗುವನ್ನು ಕಳುಹಿಸುವುದಿಲ್ಲ ಎಂದರು. ಆದರೂ ಅಮ್ಮನಿಗೆ ಮಗಳ ಸೂಕ್ಷ್ಮ ಮನಸ್ಸು ಅರ್ಥವಾಗಿ ಮಗು ಬಾಣಂತಿಯನ್ನು ಕಳುಹಿಸಲು ಆಲೋಚಿಸ್ತಾ ಇದ್ರು. ಮಗು ಹುಟ್ಟಿ ಅಷ್ಟು ದಿನವಾದರೂ ಹೆಣ್ಣು ಹುಟ್ಟಿದೆ ಎನ್ನುವ ಸಿಟ್ಟು ಕವಿತಾಳ ಅತ್ತಿಯಲ್ಲಿ ಕೊಂಚವೂ ತಗ್ಗಿರಲಿಲ್ಲ. ಆದರೆ ಗಂಡನಿಗೆ ಮಗುವಿನ ಮುಗ್ಧ ನಗುವಿನ ಸಿಂಚನ ಉಲ್ಲಾಸ ತರ್ತಾ ಇತ್ತು. ಆ ಮಗುವಿನ ಕೇಕೆ ಅವಳ ಗಂಡನನ್ನು ಅಣಕಿಸುತ್ತಿತ್ತು. ಮಗು ಒಮ್ಮೊಮ್ಮೆ ನಕ್ಕಾಗಲು ಅವನಿಗೆ ತಾನು ಹೆಂಡತಿಯ ವಿಷಯದಲ್ಲಿ ತೋರಿದ ಅಸಡ್ಡೆ ನೆನಪಾಗ್ತಾ ಇತ್ತು.
ತಪ್ಪು ಮಾಡಿದ್ದೀಯ ಎನ್ನುವುದನ್ನು ಮತ್ತೆ ಮತ್ತೆ ನೆನಪಿಸ್ತಾ ಇತ್ತು. ಭಾವೋದ್ವೇಗದಿಂದ ಈಗಲೇ ಕ್ಷಮೆ ಕೇಳಲೇ ಎನಿಸ್ತಾ ಇತ್ತು. ಅದೇ ಸಮಯಕ್ಕೆ ಮಗು ಯಾಕೋ ಜೋರಾಗಿ ಅಳಲು ಪ್ರಾರಂಭಿಸಿತು. ಅಲ್ಲಿದ್ದವರಲ್ಲಿ ಯಾರಿಗೂ ಆ ಮಗುವನ್ನು ಸಮಾಧಾನ ಮಾಡಲು ಆಗಲಿಲ್ಲ. ಮನೆಯಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಇದ್ದಿದ್ರಿಂದ ಬಂದವರಿಗೆಲ್ಲ ತಾಂಬೂಲ ಕೊಡುವಲ್ಲಿ ಕವಿತಾ ಬ್ಯುಸಿಯಾಗಿದ್ಲು. ಗಂಡನನ್ನು ಕರೆದು, ಮಗುವನ್ನು ಸ್ವಲ್ಪ ಎತ್ಕೊಂಡು ಆಚೆ ಹೋಗಿ, ಇಲ್ಲಿ ಇರೋಕೆ ಆಗ್ತಾ ಇಲ್ಲ ಎಂದಳು. ಅವನು ಮಗಳನ್ನು ಎತ್ಕೊಂಡು ಟೆರೆಸ್ ಮೇಲೆ ಹೋಗಿ ಬಸ್ಸು, ಗಿಡ, ಮರ, ಮನೆ ಮೇಲೆ ಹಬ್ಬಿಸಿದ್ದ ಎಲೆ, ಬಳ್ಳಿ, ಮಲ್ಲಿಗೆ ಬಳ್ಳಿ ತೋರಿಸುತ್ತಿದ್ದ. ಹೋಗಿ ಬರುವ ಜನರನ್ನು ತೋರಿಸ್ತಾ ಇದ್ದ. ಆದರೆ ಮಗು ತಂದೆಯ ಅಪ್ಪುಗೆಯಲ್ಲಿ ಬಂದಾಗಲೇ ಅಳು ನಿಲ್ಲಿಸಿ ಅಪ್ಪನ ಜೇಬಿನಿಂದ ಪೆನ್ ತೆಗೆದು ಅಪ್ಪನ ಮೂತಿಗೆ ತಿವಿಯುತ್ತಿತ್ತು. ಆ ಹಿತಸ್ಪರ್ಶವನ್ನು ಅನುಭವಿಸಿದ ಅವನಿಗೆ ದುಃಖ ಉಮ್ಮಳಿಸಿ ಬಂದು ಮಗಳನ್ನು ತಬ್ಬಿಕೊಂಡು ಬಿಕ್ಕಿ ಅಳಲು ಆರಂಭಿಸಿದ. ತಂದೆ ಮಗಳು ಎಲ್ಲಿ ಹೋದರೂ ಸದ್ದೇ ಇಲ್ಲ ಎಂದು ಟೆರೆಸ್ ಹತ್ತಿದ ಕವಿತಾಗೆ ಪ್ರಾಯಶ್ಚಿತ ತಪ್ಪ ಗಂಡನನ್ನು ನೋಡಿ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯಲಿಲ್ಲ. ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡದು ಇಲ್ಲ ಎನ್ನುವಂತೆ ಜಡವಾಗಿ ನಿಂತು ಬಿಟ್ಟಳು. ಆಕಸ್ಮಿಕವಾಗಿ ಹೆಂಡತಿಯನ್ನು ನೋಡಿ ದಯಾನೀಯವಾಗಿ ಮಗುವನ್ನು ಕೊಡಲು ಬಂದವನನ್ನು ತಡೆದ ಕವಿತಾ, ನನಗೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಇನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿ ಎಂದಳು. ಅಪ್ಪನ ಆಷಾಢ ಭೂತಿತನವನ್ನು ಮಗಳು ತಿದ್ದಿದಳು ಎಂದುಕೊಳ್ಳುತ್ತಾ ಇನ್ನಿಲ್ಲದ ಖುಷಿಯಿಂದ ಕೆಳಗಿಳಿದು ಇನ್ನೂ ಉತ್ಸಾಹದಿಂದ ಉಳಿಕೆ ಕೆಲಸದಲ್ಲಿ ತೊಡಗಿದಳು. ನಂತರದ ದಿನಗಳಲ್ಲಿ ಕವಿತಾಳ ಗಂಡನಿಗೆ ಹೆಂಡತಿ ಮಗುವನ್ನು ತುಂಬ ಮಿಸ್ ಮಾಡಿಕೊಂಡೆ ಅನ್ನುವ ಪಾಪ ಪ್ರಜ್ಞೆ ಬಹುವಾಗಿ ಕಾಡಿತು. ಒಂದು ಶುಭ ದಿನ ನೋಡಿ ಹೆಂಡತಿ ಮಗುವನ್ನು ಬೇಗ ತನ್ನ ಮನೆಗೆ ತುಂಬಿಸಿಕೊಂಡ. ಆಗಷ್ಟೇ ಹೆಜ್ಜೆ ಹಾಕಲು ಆರಂಭಿಸಿದ ಮಗಳಿಗೆ ಹೊಸ ವಾಕರ್ ಆಟಿಕೆಗಳನ್ನು ತಂದ. ಕವಿತಾಗೆ ಗಂಡನಲ್ಲಿ ಆದ ಬದಲಾವಣೆ ಕಂಡು ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವ ಭಾವ ಮೂಡಿಸಿತು. ಹೊಸ ವಾಕರ್ನಲ್ಲಿ ಮಗಳು ಹೆಜ್ಜೆ ಹಾಕುತ್ತಿದ್ದ ಆ ಸಪ್ಪಳ ಮನೆಯಲ್ಲಿ ಆವರಿಸಿ ಹೊಸ ಉಲ್ಲಾಸ ಮೂಡಿಸಿತು. ಹೆಣ್ಣಿನ ಕುರಿತಾದ ತಿರಸ್ಕಾರ ಹೆಣ್ಣಿನಿಂದಲೇ ನಾಮಾವಶೇಷವಾಗಿತ್ತು. ಕಡೆಗೂ ಕವಿತಾಳ ಅವ್ಯಕ್ತ ವನವಾಸ ಮುದ್ದು ಮಗಳ ಗೆಜ್ಜೆ ಸದ್ದಿನಿಂದ ಕೊನೆಗೊಂಡಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.